ಬದಲಾದುದೆ ಬಯಕೆ, ಬದಲಾದುದೆ ಬಯಕೆ, ಆಡಿದೆ ಬದಲು ನುಡಿಯಲಿಗೆ, ಆಡಿದೆ ಬದಲು ನುಡಿಯಲಿಗೆ.
ಯಾಕೆ
ವಿದುಮುಖಿ ಕೇಳಿದ ಮಾತನು ನಡೆಸುವ ಇದಗನು ಮಾನವ ಕೇಳಬಲ್ಲೆ. ವಿದುಮುಖಿ ಕೇಳಿದ ಮಾತನು ನಡೆಸುವ ಇದಗನು ಮಾನವ ಕೇಳಬಲ್ಲೆ. ಬದಲಾದುದೆ ಬಯಕೆ.
ಏನಾಯ್ತಮ್ಮ?
ಮಗಳೇ, ಏನು ಇಂತಹ ಮಾತುಗಳನ್ನು ಆಡ್ತಾ ಇದ್ದೀಯ?
ಯಾಕಮ್ಮ?
ನನ್ನನ್ನು ಭಜಿಸಿಕೊಳ್ಳುವ ಮುಂಚಿತವಾಗಿ ನಿನ್ನ ಮನದಲ್ಲಿದ್ದಂತಹ ಬಯಕೆಯೇ ಮತ್ತೊಂದು. ನಾನು ಪ್ರತ್ಯಕ್ಷಳಾದ ಸಂದರ್ಭದಲ್ಲಿ ನನ್ನಲ್ಲಿ ಕೇಳುತ್ತಿರುವಂತಹ ಬಯಕೆಯೇ ಇನ್ನೊಂದು. ಮಗಳೇ, ಯಾಕೆ ಈ ರೀತಿಯಾಗಿ ಆಡಿಬಿಟ್ಟೆ?
ಅಂದ್ರೆ ನನಗೆ ಮಕ್ಕಳಾಗಬೇಕೆನ್ನುವ ಬದಲು ನೀವೇ ಹಲವು ಮಕ್ಕಳ ತಾಯಿಯಾಗಿ ನೆಲೆಯಾಗಿ ನಿಲ್ಲಬೇಕೆನ್ನುವಾಗಿ ಕೇಳಿಕೊಂಡೆ.
ಹೌದು.
ಅಮ್ಮ, ನಿಮ್ಮನ್ನು ನೋಡಿದ ಮೇಲೆ, ನಿಮ್ಮ ಈ ದಿವ್ಯ ಸ್ವರೂಪವನ್ನು ಕಂಡ ಮೇಲೆ, ನಿಮ್ಮ ಈ ದಿವ್ಯ ತೇಜಸ್ಸನ್ನು ಕಂಡ ಮೇಲೆ ನಾನು ಏನ್ ಹೇಳಬೇಕು, ಏನು ವರ ಕೇಳಬೇಕೆನ್ನುವ ಹಾಗೆ ಅರಿಯದೆ ಹೋದೆನಲ್ಲಮ್ಮ.
ಏನು? ಹ ಹ ಹೌದಾ?
ಹಾಗಾದ್ರೆ ಈ ರೀತಿಯಾಗಿ ಘಟನೆ ನಡೆದು ಹೋಯಿತು, ಮುಂದೇನು ಮಾಡುವುದಮ್ಮ?
ಹ ಅದಕ್ಕಾಗಿ ಯೋಚಿಸುವುದು ಬೇಡ ಮಗಳೇ.
ನೀನು ಕೇಳಿದ ವರದ ತೆರದಳು ನಾನು ಭುವಿಯಲ್ಲಿ ನೆಲೆಯಗೊಳ್ಳುತ್ತ.
ಹೌದು
ನೀನು ಕೇಳಿದ ವರದ ತೆರದಳು ನಾನು ಭುವಿಯಲ್ಲಿ ನೆಲೆಯಗೊಳ್ಳುತ್ತ.
ಹೌದು ಮಗಳೇ.
ಸಾನುರಾಗದಿ ಸುತರ ಪಡೆಯದೆ ಕಾಣಿ ಬದವ, ಸಾನುರಾಗದಿ ಸುತರ ಪಡೆಯದೆ ಕಾಣಿ ಬದವ.
ಮಗಳೇ,
ಅಮೃತದ ಕುಂಭದಲ್ಲಿ ಎಲ್ಲ ನಮ್ರತದ ಗಳಿಗೆಯಲ್ಲಿ ಒಲಿಸಿದೆ.
ನೀನು.
ಅಮೃತದ ಕುಂಭದಲ್ಲಿ ಎಲ್ಲ ನಮ್ರತದ ಗಳಿಗೆಯಲ್ಲಿ ಒಲಿಸಿದೆ.
ಹೌದು ಮಗಳೇ.
ಅಮೃತೇಶ್ವರಿಯನ್ನು ಪೂಜಿಸು ನಿನಗೆ ಶುಭಬಹುದು. ಅಮೃತೇಶ್ವರಿಯನ್ನು ಪೂಜಿಸು ನಿನಗೆ ಶುಭಬಹುದು. ಅಮೃತೇಶ್ವರಿಯನ್ನು ಪೂಜಿಸು ನಿನಗೆ ಶುಭಬಹುದು.
ಮುಂದೇನ್ ಮಾಡುವುದು ತಾಯಿ?
ಮಗಳೇ ಕುಂಭಮುಖಿ, ಈ ರೀತಿಯಾಗಿ ವರವನ್ನು ಕೇಳದೆ ಎಂಬುದಕ್ಕೆ ಚಿಂತೆಗೊಳಗಾಗಬೇಡ ಮಗಳೇ.
ಹಾ,
ನಾನು ಹಲವು ಮಕ್ಕಳ ತಾಯಿಯಾಗಿ ನೆಲೆಸುವುದು ಅಗತ್ಯವೇ ಹೌದು ಮಗಳೇ. ಮಗಳೇ, ನೀನು ಅಮೃತ ಕಳಶದಿಂದ ನನ್ನನ್ನು ಭಜಿಸಿದವಳಿದ್ದೀಯ. ಅಮೃತ ಕಳಶದಿಂದ ಜನಿಸಿ ಬಂದವಳು ನಾನಿದ್ದೇನೆ. ಅಷ್ಟೇ ಅಲ್ಲದೆ ಇದುವೇ ಅಮೃತದ ಗಳಿಗೆ. ಈಶ್ವರಿಯಾಗಿರುವಂತಹ ನಾನು ಅಮೃತದ ಗಳಿಗೆಯಲ್ಲಿ ಅಮೃತದ ಕಳಶದಿಂದ ಹುಟ್ಟಿ ಬಂದ ಕಾರಣ ಅಮೃತೇಶ್ವರಿ ಎಂಬುದಾಗಿ ನಾನು ನೆಲೆಗೊಳ್ಳುವವಳಿದ್ದೇನೆ. ಅನನ್ಯ ಭಕ್ತಿಯಿಂದ ಪ್ರತಿನಿತ್ಯವೂ ನನ್ನನ್ನು ಭಜಿಸಿದ್ದೇ ಹೋದಾದ್ರೆ ನಿನ್ನ ಪಾಲಿಗೆ ಶ್ರೇಯಸ್ಸನ್ನು ನಾನು ಅನುಗ್ರಹಿಸ್ತೇನೆ.
ಜಯ ಜಯ.
ಆ ಆ.
ದುರ್ಮರಣವಂತಿದ್ದ
ಯಾರಾಗ್ತಾರೆ ಯಾರಾಗ್ತಾರೆ ಇದು? ಮೇಲಿನಿಂದ ಕೆಳಗಟ್ಟಿದರು, ಕೆಳಗಿನಿಂದ ಮೇಲೆತ್ತಿಕೊಂಡು ಬಂದರು. ಒಮ್ಮೆಲೆ ಅರಿವಾಗುತ್ತಾ ಇಲ್ಲ. ಅತ್ತ ಸುತ್ತ ಮುತ್ತ ಗಮನಿಸ್ತಾ ಇದ್ದೇನೆ, ಎಲ್ಲರೂ ನನ್ನನ್ನು ಬಿಟ್ಟಕೊಂಡು ಬಿಟ್ಟ ಹಾಗೆ ನೋಡ್ತಾ ಇದ್ದಾರೆ. ಕೆಲವರು ಓಡಿ ಹೋಗುತ್ತಾ ಇದ್ದಾರೆ. ಎಷ್ಟು ಕಾಲದಿಂದ ಇಲ್ಲಿ ಬಿದ್ದಿದ್ದೇವೆ ಎನ್ನುವುದು ನನ್ನ ಅರಿವಿಗೆ ಬರ್ತಾ ಇಲ್ಲ. ಆದರೆ ಸ್ವಾಮಿ, ಓಡುತ್ತಾ ಇರುವವರೆಲ್ಲರೂ ಕೂಡ ಕೂಗುತ್ತಾ ಇದ್ದಾರೆ, ಕಿರುಚುತ್ತಾ ಇದ್ದಾರೆ. ಏನೋ ಬಂದ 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 ರಾಕ್ಷಸ ಬಂದ,
ಬ್ರಹ್ಮ ರಕ್ಕಸ ಬಂದ.
ಬ್ರಹ್ಮ ರಾಕ್ಷಸ ಬಂದ ಎನ್ನುವ ಹಾಗೆ ಕೂಗುತ್ತಾ ಇದ್ದಾರೆ ಅಂತ. ನನ್ನ ಹೆಸರು ಬ್ರಹ್ಮ ರಾಕ್ಷಸನೇ ಇರಬಹುದಾ? ಯಾರೇ ಇರಲಿ, ಹೇಗೋ ಮೇಲೆತ್ತುಕೊಂಡು ಬಂದಿದ್ದೇನೆ, ಬಂದು ನೋಡ್ತಾ ಇದ್ದೇನೆ ಸ್ವಾಮಿ. ಏನಿದು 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 ಏನಾಗ್ತಾರೆ ಇದು? ಇದ್ಯಾರು ಸ್ವಾಮಿ?
ಏನು?
ಓ ಬೆಳೆದು ನಿಂತಿದೆ. ಆ ಕಡೆ ಈ ಕಡೆ ಎಲ್ಲೆಲ್ಲ ರೆಂಬೆಗಳು. ಅಷ್ಟು ಮಾತ್ರ ಅಲ್ಲ, ಏನೋ ಹಸಿ ಹಸಿರ ಕಾಯಿ ಕಾಣಿಸ್ತಾ ಉಂಟಲ್ಲ, ಇದ್ಯಾರು ಸ್ವಾಮಿ?
ಅದು ಕಲ್ಪವೃಕ್ಷ, ತೆಂಗಿನ ಮರ.
ಕಲ್ಪವೃಕ್ಷ, ತೆಂಗಿನ ಮರ. ಅಲ್ಲಿ ಕಾಣಿಸ್ತಾ ಇರುವುದು
ಬೊಂಡ ಬೊಂಡ ಎಳನೀರು.
ಎಳನೀರು. ಅಷ್ಟು ಮಾತ್ರ ಅಲ್ಲ, ಅದರ ಸಮೀಪದಲ್ಲಿ ಗಡಿಗೆಯೊಂದನ್ನು ಕಟ್ಟಿದ್ದಾರೆ. ಅದ್ಯಾಕೆ?
ಆ ಮರದಿಂದ ಒಂದು ದ್ರವ ಬರ್ತದೆ.
ದ್ರವ.
ಆ ದ್ರವವನ್ನು ಕುಡಿದ್ರೆ ಮತ್ತು ಬರ್ತದೆ.
ಮತ್ತು ಬರ್ತದೆ.
ಅದಕ್ಕೆ ಹೆಂಡ ಅಂತ ಹೇಳ್ತೇವೆ.
ಹೆಂಡ.
ಹೌದು ಹೌದು.
ಹೆಂಡವನ್ನು ತೆಗಿತಾರೆ ಎನ್ನುವ ಹಾಗೆ ಇದೆ. ಈಗ ಮೇಲಕ್ಕೆ ನನಗೆ ಬಾಯಾರಿಕೆ ಆಗುತ್ತಾ ಉಂಟು. ತಡ ಮಾಡುವುದಲ್ಲ, ಮರವನ್ನ ಏರಿ ಅದನ್ನು ನೀವು ಹೇಳಿದ್ದು ಹೌದು ಸ್ವಾಮಿ. ಆ ಗಡಿಗೆಯಲ್ಲಿದ್ದದ್ದನ್ನು ಕೊಡದದ್ದೇ ಕೊಡದದ್ದು. ಏನೋ ಧಿಮ್ ಅನ್ನುತ್ತಾ ಉಂಟು. ಅದೇನೇ ಇರಲಿ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ನೋಡಿದರೆ ಉದ್ದವಾದಂತಹ ಬಯಲು ಪ್ರದೇಶ ಕಾಣಿಸುತ್ತಾ ಉಂಟು. ಅಲ್ಲಲ್ಲಿ ಹಸಿರಸಿರಾಗಿ ಕಂಗೊಳಿಸುತ್ತಾ ಉಂಟಲ್ಲ, ಅದೆಲ್ಲ ಏನು?
ಅದು ಬಯಲು ಪ್ರದೇಶ.
ಬಯಲು ಪ್ರದೇಶ. ಅಲ್ಲಿ ಹಸಿರು ಹಸಿರಾಗಿ ಉಂಟಲ್ಲ, ಅದೆಲ್ಲ ಏನು?
ಅದು ತರಕಾರಿ.
ತರಕಾರಿ. ಯಾಕದು ತರಕಾರಿ?
ಬದನೆ, ಬೆಂಡೆ, ಅಲಸಂಡೆ.
ಹೌದು, ಇದೆಲ್ಲವೂ ಕೂಡ ಏನು ಮಾಡ್ತಾರೆ? ಅದನ್ನ ತಿನ್ನುತ್ತಾರಾ?
ಹೌದು, ಉಳಿದದ್ದು ಮಾರಾಟ ಮಾಡ್ತಾರೆ.
ಮಾರಾಟ ಮಾಡ್ತಾರೆ. ಮಾರಾಟ ಮಾಡ್ತಾರೆ ಅಂತ ಆದ್ರೆ ತಿನ್ನುವುದಕ್ಕೆ ಇರುವುದಲ್ವಾ? ಅದಕ್ಕಾಗಿ ಮಾಡಿ.
ಇನ್ನು ಬೆಳೆ ತಿನ್ನುವುದಕ್ಕಲ್ಲ, ಮಾರಾಟ ಮಾಡುವುದಕ್ಕೂ ಸಿಗಬಾರದು. ಅಷ್ಟೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಆದ್ರೆ ಇಲ್ಲಿರುವಂತಹ ಬೆಳೆಯನ್ನೆಲ್ಲ ಬೆಳೆಯೆಲ್ಲವೂ ಸರ್ವನಾಶ ಆದಾಗಾಯ್ತು. ಓ, ಆ ಕಡೆಯಲ್ಲಿ ಏನು ವಿಶಾಲವಾಗಿ ಬಿಳಿ ಬಿಳಿಯಾಗಿ ನೊರೆ ನೊರೆಯಾಗಿ ಈ ಕಡೆ ಬರ್ತಾ ಉಂಟಲ್ಲ ಕಡಲಿನ ಅಲೆಗಳು.
ಕಡಲಿನ ಅಲೆಗಳು.
ಎಷ್ಟು ಮಾತ್ರ ಅಲ್ಲ, ಅಲ್ಲಿ ಯಾರು ತಿರುಗಾಡ್ತಿದ್ದಾರೆ?
ಅವರೆಲ್ಲ ಮೀನುಗಾರರು, ಮೊಗವೀರರು.
ಮೀನುಗಾರರು, ಮೊಗವೀರರು. ಅಲ್ಲೇನ್ ಮಾಡುವುದು?
ಅವರು ಮೀನು ಹಿಡಿದು ವ್ಯಾಪಾರ ಮಾಡ್ತಾರೆ.
ಮೀನು ಹಿಡಿದ ವ್ಯಾಪಾರ. ಇನ್ನು ವ್ಯಾಪಾರ ಇಲ್ಲ, ಮೀನು ಹಿಡಿಯುವುದಕ್ಕಿಲ್ಲ. ನಾನು ಬಂದಿದ್ದೇನೆ, ನನ್ನದೇ ಸಾಮ್ರಾಜ್ಯ ಆಗಬೇಕೆನ್ನುವ ಹಾಗೆ ಇದೆ. ಯಾರಿಗೂ ಕೂಡ ಕೆಲಸ ಮಾಡುವುದಕ್ಕಿಲ್ಲ, ಕೆಲಸ ಮಾಡಲು ಬಿಡುವುದಿಲ್ಲ ಎನ್ನುವ ಹಾಗೆ ಇದೆ. ಮಾಡ್ತೇನೆ ಮಾಡ್ತೇನೆ. ಅಲ್ಲಿರುವಂತಹ ಮೀನುಗಳನ್ನೆಲ್ಲ ಹಿಡಿದು ಎಲ್ಲವನ್ನು ನಾಶ ಮಾಡ್ತೇನೆ. ತಿನ್ನುವುದಕ್ಕೆ ಕುಡಿಯುವುದಕ್ಕೆ ಏನೂ ಇಲ್ಲದ ಹಾಗೆ ಮಾಡ್ತೇನೆ. ಯಾಕೆ ಬ್ರಹ್ಮರಾಕ್ಷಸ ಬಂದಿದ್ದಾನೆ ಎನ್ನುವುದು ಪ್ರಚಾರಪಡಿಸಬೇಕು. ಇಳಿತಾರೆ.
ತಾನು ಮೊಗದಲ್ಲಿ ನಗೆಸು ತಾನು ಮೊಗದಲ್ಲಿ ನಗೆದು ಬಗೆ ಬಗೆ ಮೀನನ್ನು ಹಿಡಿಯುತ್ತ ತಾತನು, ಬಗೆ ಬಗೆ ಮೀನನ್ನು ಹಿಡಿಯುತ್ತ ತಾತನು, ಸೊಗದಲ್ಲಿ ಜೀವನ ನಡೆಸುತ್ತಲಿದ್ದ, ಸೊಗದಲ್ಲಿ ಜೀವನ ನಡೆಸುತ್ತಲಿದ್ದ.
ಮೊಗವೀರ ಮಾಲಿಂಗ ಬಂಡ, ನಾನು ಮೊಗದಲ್ಲಿ ನಗೆದು ಬಂದ. ಮೊಗವೀರ ಮಾಲಿಂಗ ಬಂಡ, ಮೊಗವೀರ ಮಾಲಿಂಗ ಬಂಡ.
ಮಗುವಿನ ಮಾಲಿಂಗ ಬಂಡನ.
ಹೌದಾ?
ಈಗ ನೀವು ಹೇಳಿ, ನಾಳೆ ಈ ಮಕ್ಕಳೆಲ್ಲ ಹೇಳು ಶುರು ಮಾಡ್ತೀನಿ.
ಏ ಎಲ್ಲ ಹಾಗೆ ಬರಲಿಲ್ಲ ಮಾರ್ರೆ, ನಾನು ಅದನ್ನೇ ಹೇಳಿದೆ.
ಅದು ಸರಿ ಕಾಣಿ.
ಹೌದು ಮಾರ್ರೆ,
ಮಗುವಿನ ಮಾಲಿಂಗಣ್ಣವ್ರು ಬಂದ್ರ.
ಬಂದ ಬಂದ ಬಂದ.
ಬಂಡ ಅಲ್ಲ. ಶುರು ಮಾಡಿ ಶುರು ಮಾಡಿ.
ಎಂತದ?
ಆ ದೊಡ್ಡ ದೊಡ್ಡ ಮುಂಡಸ್ ಕಟ್ಕೊ ಬಂದ್ರಲ್ಲ, ಹೇಳ್ತಾರಲ್ಲ ಬರ್ರೆ.
ಓ ಅದ ಅದ.
ಅದೇ ನೀವು ನನಗೆ ಹೇಳಕ್ಕೆ ಈಗ.
ಹಾ ಹೇಳುವ ಮಾರ್ರೆ.
ಹಾ ಹೇಳಿ.
ಬಳಿರೆ ಕಂಠೀರವ.
ಈಗ ಆಯ್ಕೊಂಡು ಮನೆಗೆ ಹೋನೇನು.
ಯಾವ್ದು ಯಾವ್ದು?
ನೀವು ಹೇಳೋದು ಕಂಟ್ರಿ ರಾಮ.
ಮತ್ತೆ
ಹಂಗ ಆಯ್ತದ.
ಬಳಿರೆ ಕಂಠೀರವ.
ಕಂಠೀರವ ಹಂಗಂತ ಹೇಳ್ತದೆ.
ಹಾ ಹಾ. ಅಂದ್ರೆ ಸಿಂಹ ಗರ್ಜನೆ ಉಳ್ಳವ ರಾಜ ಹುಲಿ.
ಹೊಟ್ಟುವಾಡ ಹೆಸರು ಬೇಡ್ರಿ, ಆ ರಾಜಹುಲಿ ಎಲ್ಲ ಬೇಡ.
ಮತ್ತೆ ಹಾ ಹಾ.
ಈಗ ನಾನು ಯಾರು ಗೊತ್ತಾಯ್ತು ನಿಮ್ಗೆ?
ಯಾರು ಮಾರ್ರೆ?
ನಮ್ಮ ಜಾತಿ ಹೆಸರು ಹೇಳಿದ್ರೆ ಗೊತ್ತಾಗ್ತಾ?
ಹೇಳು ಹೇಳು.
ನಾವು ಅಂಬಿಗರು, ಬೆಸ್ತರು.
ಅಂದ್ರೆ ಅಂದ್ರೆ ಓ ಬೇಸುವವರು.
ಹಾ, ಆ ಬದಿ ಬೇಸ್ತಿದ್ ಕಡೆ ಕಡೆ ಮುಗಿದ್ರು ಕೊಡ್ತಿದ್ಕೊ ಬೇಸು ಎಲ್ಲ ಮರ್ರೆ.
ಎಂತದ? ಮತ್ತೆ
ನಾವು ಮರ್ಕಾಲ್ರಿ.
ಓ ಮರದ ಕಾಲ.
ಮರಕಾಲಕ್ಕೆ ನಾ ಎಂತ ಮಂಚುವ?
ಮತ್ತೆ ಹಾ ಹಾ.
ಅದಲ್ಲ, ನಾವು ಮಗುವೀರು.
ಹಾಗೇರ
ಹಾ, ನೀವ್ ಹೇಳುದು ಮಗೇರ್ರಲ್ಲ ನಾವು.
ಮತ್ತೆ ಹಾ ಹಾ.
ನಾವು ಮೊಗವೀರು. ಈ ಮೊಗವೀರು ಬೇರೆ, ಮಗೇರು ಬೇರೆ.
ಅದು ಹೇಗೆ ಹೇಗೆ?
ಈ ಆರು ಸಮುದ್ರಕ್ಕೆ ಹೋಗಿ ಮೀನು ಹಿಡ್ಕೊಂಡ್ ಬರ್ ಮಗುವೀರು.
ಹಾ ಹಾ.
ಈ ತೋಟ ಬದಿ ಗಾಳು ಹಾಕಿ ಕಾಣಿ ಹಿಡಿತ್ರು ಕಾಣಿ, ಅವ್ರು ಮಗೇರ್ರೆ.
ಹಾ ಹಾ. ನಮ್ಮಲ್ಲೆಲ್ಲ ಒಂದು ಮೂರ್ನಾಲ್ಕು ಜನ ಇದ್ರಲ್ಲ, ಅವ್ರು ಯಾರು ಮಾರ್ರೆ?
ಅವೆಲ್ಲ ಮಗೇರ್ರೆ.
ಅದು ಹೇಗೆ ಹೇಳ್ತೀರಿ?
ನೀರ್ ಕಂಡ್ರತ್ಲ ಬದಿ ಇತ್ಕತ್ಲ ಮರವ್ರು.
ಹೌದಾ?
ನಾವು ಮಗುವೀರು ಕಾಣಿ.
ಹಾ ಹಾ.
ನಾವು ಒಬ್ರು ಅಲ್ಲದೆ ಇದ್ರೆ ನಮ್ಮೂರಿಗೆ ಯಾರು ಬದುಕುವುದಿಲ್ಲ ಗೊತ್ತಿತ್ತಾ?
ಹಾ ಹಾ. ಎಂತ ಹೇಳುದು ಮಾರ್ರೆ ನೀನು?
ಹೌದೇ?
ಹಾ ಹಾ.
ನಾವು ಆಳದ ಸಮುದ್ರಕ್ಕೆ ಹೋಗಿ ಮೀನ್ ಹಿಡ್ಕ ಬಂದ ನಮ್ಮ ಊರಾಗಿದ್ದವರಿಗೆಲ್ಲ ಕೊಟ್ರೆ ಸಾಯಂಕಾಲ ಕೊಚ್ಚಕ್ಕೆ ಕೂಡ ಮೀನು ಹೋಳ ಸಮಾತ ಕಂಡ್ರು.
ಹಾ ಹಾ ಹಾ. ಎಂತ ಅಲ್ದನ?
ಮತ್ತೆಂತ ನೀವು ತಿಂತಿಲ್ಲ?
ನಾನು ಹಸಿ ಮೀನು ತಿನ್ನುವುದಿಲ್ಲ ಮಾರ್ರೆ.
ಹಸಿ ಮೀನು ತಿಂಬಕ್ ನೀವೇ ಅಂತ ಬೆಕ್ಕ?
ಏ ಅದಲ್ವಾ?
ನೀವು ಮೀನ್ ತಿಂಬರಲ್ದ ನೀವು?
ಅಲ್ಲಪ್ಪ, ನಾವು ಸಸ್ಯಾಹಾರಿಗಳು.
ಎಂತ ತಿಂಬುದು? ಹಾ, ದಾರಿ ಮೇಲೆ ಬಪ್ಪತಿ ಎಲ್ಲರೂ ಸಸಿ ಸಿಕ್ಕರೆ ಅಲ್ಲೇ ಮುರ್ಕೊಂಡು ಬಾಯಿ ಹಾಕಿ ಬಪ್ಪದೇನು?
ಅದಲ್ವಾ ಅಲ್ವಾ?
ಹಾ,
ತರಕಾರಿ ತರಕಾರಿ ತಿನ್ನುವವರು ನಾವು.
ಯಾವ್ದೆಲ್ಲ ತಿಂತ್ರಿ?
ಬೆಂಡೆ, ಅಲಸಂಡೆ, ಬದನೆಕಾಯಿ, ಮೂಲಂಗಿ.
ಹಾ ಹಾ ಹಾ. ಯಪ್ಪ, ನೀವು ಯಾವ್ದು ಬೇಕಾದ್ರೆ ತೀನಿ ಬಾಗೋತ್ರೆ ಬಟಾಟಿ ಗೆಂಡಿ ಒಂದು ತಿನ್ಬೇಡಿ, ಅದು ಬರೀ ವಾಯುವೆ.
ಹಾ ಹಾ. ಯಾಕ?
ಅದು ಬಟಾಟಿ ಮೇಲೆ ಬಟಾಟಿ ಬಿದ್ದರೆ ಮತ್ತೆ ಹೊಟ್ಟುದೇ ಅದು.
ಹಾ ಹಾ. ಹಾ. ಹ್ಮ್.
ಈಗ ನಾವು ಕಡಿಮೆ ಅಲ್ಲ ವಾಯು, ನಾವು ಹೆಚ್ಚಿಗೆ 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 ಎಲ್ಲಿವರೆಗೆ ಕೇಂದ್ರ ಬ್ರಾಹ್ಮಣರಿಗಿಂತ ನಾವು ಹೆಚ್ಚಿಗೆ.
ಹಾ ಹಾ. ಅದು ಹೇಗೆ ಅದು ಯಾಕೆ ಮರೆ?
ಬ್ರಾಹ್ಮಣರು ದಿನಕ್ಕೆ ಎಷ್ಟು ಸ್ನಾನ ಮಾಡ್ತಾರೆ ಹೇಳಿ?
ಒಂದು 2-3 ಸ್ನಾನ ಕಾರ್ಯಕ್ರಮ ಇದ್ರೆ ಒಂದು 4-5 ಮಾಡ್ಬೋದು.
ನಾವು ದಿನಕ್ಕೆ ಎಷ್ಟು ಸ್ನಾನ ಮಾಡುತ್ತೆ?
ಎಷ್ಟು?
ಬೆಳಿಗ್ಗೆ ಹೋಗಿ ಕೂತ್ಕೊಂಡ್ರೆ ಸಾಯಂಕಾಲ ಆಪತ್ತಿ ಎದ್ದು ಬಪ್ಪರ್.
ಹಾ ಹಾ ಹಾ
ನಾನು ಅವ್ರ ಹೆಚ್ಚಿಗೆ ನಮ್ದ.
ನೀವೇ ಹೆಚ್ಚಿಗೆ ಮರೆ.
ಅದು ಬಿಡಿ, ಬ್ರಾಹ್ಮಣರು ಎಷ್ಟು ಹೇಳಿ ಶನಿವಾರ?
ಹಾ ಹಾ ಮದುವೆ ಆಗೋಕ್ಕಿಂತ ಮುಂಚೆ 3, ಮದುವೆ ಆದ ಮೇಲೆ 3, ಒಟ್ಟಿಗೆ 6.
ಹಾ, ನಮ್ದು ಎಷ್ಟು ಹೇಳಿ ಶನಿವಾರ?
ಎಷ್ಟು?
ನಾವು 1000 ಹೇಳಿ ಶನಿವಾರದಲ್ಲಿ.
ಎಲ್ಲ ಉಂಟಲ್ಲ ಶನಿವಾರ. ಏ ಅದು ಬಲೆ ಚೂರು ಮರೆ.
ಬಲಿ ಚೂರ ಗಲದೆ ಇದು.
ಹಾ ಹಾ
ಅವರು ಶನಿವಾರಕ್ಕೆ ಒಂದು ಎಳೆ ಲೆಕ್ಕ ಹಾಕ್ಲಕ್ಕ ನಮ್ದು ಒಂದು ಎಳೆ ಹುಡುಕಿಕೊಳ್ಳಿಕ್ಕೆ ಅಂಬ.
ಹಾ ಹಾ ಹೌದು ಮಾರಾಯ.
ಹಾ, ಅಲ್ಲ ನೀವು ನಂಬುದಿಲ್ಲಲ್ಲ, ನೀವು ನಂಬುದಿರ್ ಬಿಡಿ ಮರ್ರೆ.
ಹ್ಮ್ ಹಾ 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 ಹರಿದಾಸ.
ಹರಿದಾಸ್ರ ನಂಬಿರ? ಹೌದೇ?
ಹಾ ಹಾ
ಮೊನ್ನೆ ವರ್ಷ ಕಡ್ಲು ಬದಿ ಹೋಗಿ ಬರ್ತಿದ್ದಿ ಮರ್ರೆ, ಒಟ್ಟಿಗೆ ಹರಿಕತೆ ಆತೈತೆ.
ಹಾ ಹಾ ಹಾ
ನಾ ಹರಿಕತೆ ಕಾಂಬಂದಿ ಎದುರು ಹೋಗಿ ಕೂತ್ಕೊಂಡೆ.
ಹಾ ಹಾ
ಆ ಹರಿಕತೆ ಹೇಳು ದಾಸ್ರ ನನ್ ಕಣ್ ಕಡೆ ಹೇಳದಲ್ಲ, ಅಂಬೀಗ ನಾನಿನ್ನ ನಂಬಿದೆ ಅಂದ್ರು.
ಹ್ಮ್ ಎಂತ ಹೇಳಿದ್ದ? ಹಾ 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 ಹಾ
ನಂಗೆ ಭಾರಿ ಖುಷಿ ಐತೆ. ಕಿಸೆಗೆ ಒಂದ್ 100 ಇಟ್ಕಂಡು ತಗೊಂಡು ಅವ್ರಿಗೆ ಕೊಟ್ಟಿ ಮತ್ತೆ ಬಂದು ಎದುರು ಕೂತ್ಕೊಂಡೆ.
ಹಾ ಹಾ
ಹರಿದಾಸ್ರ ಆವತ್ತೇ ನಮ್ಮನ್ನು ಹೊಗಳಿರು.
ಹಾ ಹೊಗಳಿದ್ದನ?
ಮತ್ತೆಂತದು
ಅವ್ರು ಮುಂದೆ ಏನು ಹೇಳಿದ್ರು ಕೇಳಿದ್ದೆ ನೀನು?
ಮುಂದೆ ಎಂತ ಇತ್ತು?
ನಿನಗೆ ಗೊತ್ತಿಲ್ವಾ?
ಹಾ,
ಜಗದಂಬಾರಮಣ ನಿನ್ನ ನಂಬ.
ಅದೇ ದೊಂಬಿ ರಾಮಣ್ಣ ಅಂದ್ರೆ ಯಾರದು?
ದೊಂಬೆರಾಮ ಅಲ್ವಾ?
ಹಾ,
ಜಗದಂಬಾರ ಅಂದ್ರೆ ದೇವರು. ಅವರು ದೇವ್ರ ಸುದ್ದಿ ಹೇಳಿದ್ರು.
ಓ ನನ್ನ ಕಣ್ಕ ದೇವ್ರ ಸುದ್ದಿ ಹೇಳದವ್ರ?
ಹೌದಲ್ವಾ?
ಹಾ, ಏ ದೇವ್ರೆ ಎಂತ ಹಬ್ಬ ಹಬ್ಬ ಬಿಟ್ರದು ಹಬ್ಬದ.
ದೇವ್ರನ್ನ ಹೊಗಳಿದ್ದು ಹೋಯ್ತಲ್ಲ ನೋಡ್ಲಿದ್ದು. ಹಾ ಹಾ ಹಾ
ಇನ್ನೆಲ್ಲರೂ ಹರಿಕತ್ ಯಾರ ಅಲ್ಲಿ ಹೋಗಿ ಕೇಳಿ ತಕೊಂಡ್ಬಾರ್ದು ಬಿಡು ಮಕ್ಕಳ ನಾನು.
ಹಾ ಎಂತ ಮಾತಾಡ್ತೆ ಮರೆ ಮಾದೇವಿ, ನಿನಗೊಂದು ವಿಷಯ ಗೊತ್ತುಂಟನ?
ಹಾ, ಎಂತದ?
ಈ ಹರಿದಾಸರಿಗೆ ಕೊಟ್ಟ ಹಣ ಮತ್ತೆ ನಮ್ಮಂತ ಕಲಾವಿದರಿಗೆ, ಅದರಲ್ಲೂ ಭಾಗವತರಿಗೆ ಕೊಟ್ಟ ಹಣ ಕೇಳಲೇಬಾರ್ದು.
ಹಾ, ಒಂದು ಹರಿದಾಸ್ ಮತ್ತೆ ಯಾರ
ಹೌದು ಹೌದು, ಕಲಾವಿದರು ಅದರಲ್ಲಿ ಭಾಗವತರಿಗೆ
ಎಲ್ಲ ಬಡತಿಗೆ ಅವರಿಗೆ.
ಆಗಲ್ವಾ?
ಹಾ,
ದೇವ್ರ ಸೇವೆ ಮಾಡು.
ನಿಮ್ಮ ಸಂಬಳ ಇಲ್ಲ, ಬರೀ ದೇವ್ರ ಸೇವೆ. ಸಂಬಳ 6 ತಿಂಗಳು ಮೊದಲು ತಕೊಂಡ್ರೆ ಮತ್ತೆ ನಿಮ್ ಸಂಬಳ ಕೊಡುದು ಯಾರು? ಅದೆಲ್ಲ ಕತಿ ಬಿಡಿ ಬರ್ರೆ. ನಾವು ಹೊಳೆ ಬದಿ ಬಾರ್ದೆ ಕೆಲವು ದಿವಸ ಐತೆ, ಹುಷಾರಿಲ್ಲದೆ ಅಲ್ದೆ ಇತ್ತೀಚೆಗೆ ಮೀನೇ ಸಿಕ್ಕುದಿಲ್ಲ ಮರ್ರೆ.
ಎಂತ ಹುಷಾರಿಲ್ಲ?
ಆ ತಲೆ ಬಿಸಿ ಹೊಳೆ ಬದಿಗೆ ಬರಲ್ಲ. ಇವತ್ತು ಮೀನಿಡುವಂತ ಹೊಟ್ಟಿ ಪಾಪ ನೀವು ಸ್ವಲ್ಪ ಅಬ್ಬರ ಇರಲಿ, ಅಬ್ರ ಶಬ್ದ ಶಬ್ದ ಅಬ್ರ ಸೈಡ್ ಸೈಡ್. ಅಯ್ಯಪ್ಪ, ಇದೆಂತ ಕತಿ? ಇವರಿಗೆ ನಾವು ಹಬ್ತಾಳೆ ಬಿಸಿ ಇಲ್ಲ, ಇವ್ರ ಪಟ್ಟಕ ಜೋರು ಶುರುವಾಯ್ತು. ಅಣ್ಣ 5, 2.5 ಎಲ್ಲ ಈ ವರ್ಷ ಇಲ್ಲ, ನಿಮ್ಗೆ ಒಂದ್ ಕೊಡುದು ಹೆಚ್ಚಿಗೆ. ಬಾ ಅಣ್ಣ,
ಎಂತ ಮರೆ ಹೋಗ್ಲಿಲ್ಲ ಹೋಗ್ಲಿಲ್ಲ.
ಆ ಶಬ್ದ ಬೇಡ ಮರ್ರೆ, ಅಬ್ರ ಅಬ್ರ ಬೇಕು.
ಶಬ್ದ ಅಂದ್ರೆ ಅಬ್ರ.
ಹಾ, ಶಬ್ದ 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 ಮಾಡಿ.
ಹಾ ಹಾ ಹಾ.
ಅಯ್ಯೋ, ಅಲ್ಲ ಇವ್ರನ್ನೆಲ್ಲ ಹಿಡ್ಕೊಂಬಂದೆ ಯಾರು ಮಾರ್ರೆ? ಲೈವೇ ಇಲ್ಲ.
ಯಾರಿಗ?
ಅವರಿಗೆಲ್ಲ ಈಗ ಬಾರ್ಸೋದಕ್ಕೆ.
ಮತ್ತೆ ಈಗ ಬಾರ್ಸಕ್ಕಿಲ್ಲ ಏನು?
ಇದಕ್ಕೆ ನಾ ಎಲ್ಲಿ ಕಾಲು ಹಾಕೋದು?
ಹಾ.
ಆ ಶಬ್ದ ಅಂದ್ರೆ ಹಂಗ.
ಮತ್ತೆ ಹೇಗೆ?
ಅಬ್ರ ಬೇಕು.
ಅಬ್ರ ಅಬ್ರ.
ಅಬ್ರ. ಏನ್
ಮಾಂಸ ಎಂತ ಸಿಕ್ಕುದಿಲ್ಲ.
ಆ? ಅಲ್ಲ, ಮಾಂಸ ಇಲ್ಲ, ರಕ್ತ ಇದ್ದಾಗಿಲ್ಲ ಅದ್ರಾಗೆ. ಆ? ಅಲ್ಲ, ಬರೀ ಮೂಳೆಸಿ. ಅಲ್ಲ, ಅಬ್ರ ಅಂದ್ರೆ ಅಂತ ನಂದಂತ ಹುಲಿ ಹಸ್ವ.
ಮತ್ತೆ ಎಂತ ಮರ?
ಅಬ್ರ ಅಂದ್ರೆ ಹಾಗ.
ಹಾ ಹಾ.
ನಿಮ್ ಓಯ್, ಬೇಡ, ನಿಮ್ಮ ಹಿಮ್ಮೇಳವೇ ಬೇಡ.
ಹಿಮ್ಮೇಳ ಬೇಡ.
ಹಿಮ್ಮೇಳ ಅಂದ್ರೆ ನಿಮ್ಮ ಭಾಗವತ್ವೇ ಬೇಡ ನನಗೆ.
ಭಾಗವತಿಗೆ ಬೇಡ.
ಬೇಡಪ್ಪ.
ಹಾ.
ನಾನೇ ಭಾಗವತಿಗೆ ಮಾಡ್ತೀನಿ ಕಾಣ್ತೀಯ?
ಯಾರ?
ನಾನು.
ನೀವು ಮೊದ್ಲೇ ಹೇಳ್ಬಾರ್ದಿತ್ತ ಮರ.
ಹೇಗೆ?
ಇವತ್ತು ಬೇಕಿತ್ತು.
ಹೌದಾ?
ಹಾ, ನಾಳೆ ನನಗೊಂದು ಬಿಡು ಬೇಕು ಮರ. ನೀನೇ ಪೂರೈಸ್ತೀಯಲ್ಲ.
ನಾಳೆ? ನಾಳೆ ನೀವು ಬರ್ತಿಲ್ಲ?
ಇಲ್ಲ, ಬರೋದಿಲ್ಲ.
ನೀವು ಒಬ್ಬರೇ ಅಲ್ಲ ಭಾಗವತ್ರೆ.
ಹಾ ಹಾ.
ನಿಮಗಿಂತ ಮೊದಲೊಬ್ಬರು ಬರ್ತಿರ್ ಕಣೆ.
ಹಾ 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 ಹಾ.
ಅವರು ಬಬ್ಬೇಡ.
ಹಾ ಹಾ.
ನೀವಿಬ್ರು ಬಬ್ಬೇಡ.
ಹಾ, ನೀನೇ ಪೂರೈಸ್.
ನಾನು ಬರ್ತೀನಿ.
ಹೇ ಹೇ.
ಮೂರು ಜನ ಕೈ ಕೊಡು, ಎಂತ ಮಾಡ್ತಾರೆ ಕಂಬ.
ಎಂತ ಪೆಟ್ಟು ತಿನ್ನುದನ?
ಅದು ಅಲ್ಲದೆ ನನ್ನ ಪದ ಕೇಳಲ್ಲ ನೀವು.
ಹಾ ಹಾ.
ಬೆಸ್ತರ ಮಾಲಿಂಗಣ್ಣವ್ರು ಬಂದ್ರ.
ಅಲ್ಲಲ್ಲ, ಅಕ್ಕೋರ್ ಅಂತಿದ್ರು ಮರ ಆ ಕಡೆ.
ಅದು ಈ ಬದಿ ಅಲ್ಲ ಮರ್ರೆ, ಅದು ಆ ಬದಿ ಅದು.
ಹಾ ಹಾ.
ಬೆಸ್ತರ ಮಾಲಿಂಗಣ್ಣವ್ರು ಬಂದ್ರ ಹೊಸ ಬಲಿ ಹಿಡ್ಕೊಂಡು ಮೀನ್ ಹಿಡಿಲಿಕ್ಕೆ ಹೋಯ್ಟ್ರ, ಸೈತಾನ್ ಕೈ ಎತ್ತದಿಲ್ಲ ಕೊಯ್ತ ಕೊಯ್ತದೆ, ಸೈತಾನ್ ಕೈ ಎತ್ತದಿಲ್ಲ ಕೊಯ್ತ ಕೊಯ್ತದೆ.